ಓಕೆ, ಸೊ ಇವತ್ತಿನ ಟಾಪಿಕ್ಕು ಕಂಡೀಷ್ನಲ್ಸ್. ಕಂಡೀಷನಲ್ ಅಂದರೆ, ಕಂಡೀಷನ್ ಅಂದರೆ ಗೊತ್ತಲ್ವಾ ನಿಮಗೆ? ಸೊ ಕಂಡೀಷನ್ ಅಂದರೆ ಏನು? ಸನ್ನಿವೇಶ ಅಥವಾ ಅವಸ್ಥೆ ಅಥವಾ ಏನು, ಆ ಥರ ಹೇಳ್ಬೋದು ಸುಮ್ಮನೆ ಸಿಂಪಲ್ ಆಗಿ. ಬಟ್ ಇದಕ್ಕೂ ಕನೆಕ್ಷನ್ ಇದೆ, ಇಲ್ಲ ಅಂತಿಲ್ಲ. Let's see. ಈಗ ನೋಡಿ, ಕಂಡೀಷನಲಲ್ಲಿ ನಾಲ್ಕು ಥರದ್ದಿದೆ: zero conditional, first conditional, second conditional and third conditional. ಮತ್ತು ಇನ್ನೊಂದು ಮಿಕ್ಸ್ಡ್ ಕಂಡೀಷನಲ್ಸ್ ಅಂತಿದೆ. ಮಿಕ್ಸ್ಡ್ ಕಂಡೀಷನಲ್ ಈಗ ಬೇಡ, ಅದು ತುಂಬ ಮಿಕ್ಸ್ ಆಗಿಬಿಡುತ್ತೆ. ಅದಕ್ಕೆ ಜಸ್ಟ್ ನಾವು ನಾಲ್ಕು ಕಂಡೀಷನಲ್ಸ್ ತಗೊಳ್ಳೋಣ. ಓಕೆ, ಸೊ ಝೀರೋ ಕಂಡೀಷನಲ್ ಅಂದರೆ ಸೆಂಟೆನ್ಸ್ ಫಸ್ಟ್ ತೋರಿಸ್ಬಿಡ್ತೀನಿ ನೋಡಿ. If you heat ice, it melts. ಇದು ಕನ್ನಡದ ಮೀನಿಂಗು ಕೊಡ್ತೀನಿ ನಿಮಗೆ. If you heat ice, it melts. Very simple. ನೀವು ಮಂಜುಗಡ್ಡೆಯನ್ನು ಬಿಸಿ ಮಾಡಿದ್ರೆ ಅದು ಕರಗುತ್ತೆ, right? If the sun sets, it becomes dark. ಸೂರ್ಯ ಮುಳುಗಿದರೆ ಕತ್ತಲಾಗುತ್ತೆ. If you press the power button, the computer turns on. ನೀವು ಕಂಪ್ಯೂಟ್ರಲ್ಲಿ ಪವರ್ ಬಟನ್ ಪ್ರೆಸ್ ಮಾಡಿದ್ರೆ ಕಂಪ್ಯೂಟ್ರು ಆನ್ ಆಗುತ್ತೆ. If cats see a dog, they often run away. ಬೆಕ್ಕುಗಳು ನಾಯಿಯನ್ನು ನೋಡಿದಾಗ ಸಾಮಾನ್ಯವಾಗಿ ಓಡೋಗ್ತವವು. If people exercise regularly, they stay healthy. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಜನರು ಸತತವಾಗಿ ಎಕ್ಸಸೈಸ್, ವ್ಯಾಯಾಮ ಮಾಡಿದ್ರೆ ಅವರು ಆರೋಗ್ಯವಾಗಿರ್ತಾರೆ. ಓಕೆ, ಸೊ ಇಲ್ಲಿ ಏನು ಇದರಲ್ಲಿ ಕಂಡೀಷನಲ್ಲಿ ಏನು ಇಲ್ಲಿ ನೋಡಿ. ಫಸ್ಟ್ ಝೀರೋ ಕಂಡೀಷನಲ್ಸ್. ಇದಕ್ಕೆ ಕಂಡೀಷನ್ ಯಾವುದು ಅಪ್ಲೈ ಆಗಲ್ಲ, ಇದಕ್ಕೆ ಯಾವುದೇ ಕಂಡೀಷನ್ ಇಲ್ಲ ಅಂತ ಅರ್ಥ. ಝೀರೋ ಕಂಡೀಷನ್ ಏನು? Facts or general truths. Facts ಸತ್ಯಾಸತ್ಯತೆ. ಓಕೆ, ಫ್ಯಾಕ್ಟ್ಸ್ ಅಂದರೆ ವಾಸ್ತವ ಅಥವಾ ಇನ್ನೇನು ಹೇಳ್ಬೋದು? ಫ್ಯಾಕ್ಟ್ ಅಂದರೆ ಫ್ಯಾಕ್ಟಿಗೆ ಇನ್ನೇನು ಹೇಳ್ಬೋದು?
ಸತ್ಯಾಂಶ.
ಸತ್ಯಾಂಶ ಅನ್ನೋದಕ್ಕಿಂತ ನಿಜಾಂಶ, ಅಂಶ ಅಲ್ಲ, ಅಂಶ ಬರಲ್ಲ ಅದು. ಈಗ ಸೂರ್ಯ ಹುಟ್ಟೋದು ಫ್ಯಾಕ್ಟ್, ಅದು ಸೂರ್ಯ ಬೆಳಿಗ್ಗೆ ಹುಟ್ಟೋದು ಫ್ಯಾಕ್ಟ್, ಅದು ಏನದು? ಸತ್ಯ. ಸತ್ಯ ಅಂತಲೇ ತಗೊಳ್ಳೋಣ ಫಸ್ಟ್. ಜನರಲ್ ಟ್ರೂತ್ ಅಂದರೆ ಸಾಮಾನ್ಯವಾದ ಸತ್ಯ ಅಂತ ಒಂದು. ಫ್ಯಾಕ್ಟ್ಸ್ ಅಂದ್ರೇನು? ಅದೇ ಅದಕ್ಕಿಂತ ಸ್ಟ್ರಾಂಗ್ ಆಗಿರುವಂಥದ್ದು. ಓಕೆ, ಸೊ ಫಾರ್ಮ್ ಅಂದರೆ ಸೆಂಟೆನ್ಸ್ ಹೆಂಗಿರಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಇಫ್ ಹಾಕಬೇಕು. If conditionals ಅಂದ್ರೇ if ಅಂತ. So if conditionals actually if ಹಾಕಬೇಕು ಪ್ಲಸ್ ಪ್ರೆಸೆಂಟ್ ಸಿಂಪಲ್ ಹಾಕಬೇಕು. ಫಸ್ಟ್ ಒನ್ ಅಂದರೆ ಝೀರೋ ಕಂಡೀಷನಲ್ಲಿಗೆ ನಾನು ಹೇಳ್ತಾ ಇರೋದು, ಯಾವುದೇ ಕಂಡೀಷನಲ್ ಇಲ್ಲದೆ ಇರುವಂತಹ ಸೆಂಟೆನ್ಸ್ಗಳು. ಇಫ್ ಹಾಕಬೇಕು, ಪ್ರೆಸೆಂಟ್ ಸಿಂಪಲ್ ಹಾಕಬೇಕು. ಫಸ್ಟ್ ಟೆನ್ಸ್ ಬಂದು ಪ್ರೆಸೆಂಟ್ ಸಿಂಪಲ್ ಇರಬೇಕು, ಆಮೇಲೆ ಪ್ರೆಸೆಂಟ್ ಸಿಂಪಲ್. ಸೊ ಎರಡೂ ಪ್ರೆಸೆಂಟ್ ಸಿಂಪಲೇ ಇರುತ್ತೆ ನಿಮಗೆ. ಫಸ್ಟ್ ಕ್ಲಾಸ್ ಇಫ್ ಇಟ್ಕೊಂಡಿರೋ ಕ್ಲಾಸಿಗೂ ಪ್ರೆಸೆಂಟ್ ಸಿಂಪಲೇ ಇರುತ್ತೆ. ಕೊಮ ಆದಮೇಲೆ ಸೆಕೆಂಡ್ ಕ್ಲಾಸು ನಿಮಗೆ ಪ್ರೆಸೆಂಟ್ ಸಿಂಪಲೇ ಇರುತ್ತೆ. ಇಲ್ಲೇ ಕರೆಕ್ಟಾದ ಸರಿಯಾದ ಇದಿರೋದು. ಓಕೆ, ಇಲ್ಲೇ ವಿಷಯ ಇರೋದು. ಇಫ್ ಆದಮೇಲೆ ಪ್ರೆಸೆಂಟ್ ಸಿಂಪಲ್ ಇದ್ದು ಕೊಮ ಸೆಕೆಂಡ್ ಕ್ಲಾಸ್, ಕ್ಲಾಸ್ ಅಂದ್ರೆ ನಾನು ಹೇಳಿದ್ದೀನಿ ಫಸ್ಟ್ ಕ್ಲಾಸ್ ಅಂದ್ರೇನು, ನಾವು ಕೊಮಾಗಿಂತ ಮುಂಚೆ ಫಸ್ಟ್ ಕ್ಲಾಸ್, ಕೊಮ ಆದಮೇಲೆ ಸೆಕೆಂಡ್ ಕ್ಲಾಸ್, ಎರಡು ಸೆಂಟೆನ್ಸೇ ಅಲ್ವಾ? It melts ಅನ್ನೋದು ಸೆಂಟೆನ್ಸೇ. ಇಟ್ ಅಂದರೆ ಏನು ಅಂತ ನಮಗೆ ಗೊತ್ತಿಲ್ಲ. ಸೊ ಇಲ್ಲಿ ನಾವು ಡಿಪೆಂಡ್ ಆಗಿರುತ್ತೆ. ಸೊ ಇದು ಅದು ಇನ್ನೂ ಡೀಪಾಗಿ ಹೇಳಬೇಕು ಅಂದರೆ ಇದು ಫಸ್ಟ್ ಕ್ಲಾಸ್, ಸೆಕೆಂಡ್ ಕ್ಲಾಸ್, ಇದು ಇಂಡಿಪೆಂಡೆಂಟ್ ಕ್ಲಾಸ್, ಇದು ಡಿಪೆಂಡೆಂಟ್ ಕ್ಲಾಸ್, ಈ ಥರನೂ ಬರುತ್ತೆ. ಸೊ ಇಲ್ಲಿ ಎರಡು ಡಿಪೆಂಡೆಂಟ್ ಆಗೇ ಇರುತ್ತೆ ಒಂದಕ್ಕೊಂದು. ಓಕೆ, ಇಲ್ಲಿ ನೋಡಿ, if you heat ice it melts. So ಇದು ನಿಮಗೆ ಸಿಂಪಲ್ ಪ್ರೆಸೆಂಟೇ ಆಗಿದೆ, ಇದು ನಿಮಗೆ ಸಿಂಪಲ್ ಪ್ರೆಸೆಂಟೇ ಇದೆ. ಈ ಥರ ಇರೋ ಸೆಂಟೆನ್ಸ್ಗಳಿಗೆ ನಾವು ಝೀರೋ ಕಂಡೀಷನಲ್ ಸೆಂಟೆನ್ಸ್ ಅಂತ ಹೇಳ್ತೀವಿ. ಬಟ್ ಝೀರೋ ಕಂಡೀಷನಲ್ಸ್ ಯಾಕೆ ಬೇಕು ನಮಗೆ? ಇದು ಬಿಟ್ಬಿಡಿ, ಇಲ್ಲಿಂದ ಮೇಲ್ಗಡೆ ಬಿಟ್ಬಿಡಿ, ನಿಮಗೆ ಬೇಕಾಗಿರೋದು ಇದು. ನೀವು ಹಿಂಗೆ ಹೇಳಿದ್ರೆ ಹಿಂಗೆ ಹೇಳಬೇಕು. ಅಂದರೆ ಉದಾಹರಣೆಗೆ ಕನ್ನಡದಲ್ಲೇ ನಾವು ಅದನ್ನು ತಗೊಳ್ಳೋಣ, ಕನ್ನಡದಲ್ಲಿ ಮೀನಿಂಗ್ ಹೇಳ್ತೀನಿ. Okay, so if you heat ice it melts ಅಂದರೆ ಏನರ್ಥ? ಮಂಜು ಬಿಸಿ ಮಾಡಿದರೆ ಅದು ಕರಗುವುದು, ಅಥವಾ ಮಂಜು ಹೀಟ್ ಮಾಡಿದ್ರೆ, ಮಂಜುಗಡ್ಡೆಯನ್ನು ಹೀಟ್ ಮಾಡಿದ್ರೆ ಅದು ಕರಗುತ್ತೆ. ಹೆಂಗೆ ಬೇಕಾದ್ರೆ. ಬಟ್ ನೀವು ಕನ್ನಡದಲ್ಲೇ ಸಿಂಪಲ್ ಪ್ರೆಸೆಂಟ್ ತಾನೇ ಹೇಳ್ತಾ ಇದ್ವಿ. ಇದನ್ನು ಕನ್ನಡದಲ್ಲಿ ನೀವು ಮಂಜು ಬಿಸಿ ಮಾಡಿದ್ರೆ ಅದು ಕರಗುವುದು, ಕರಗುವುದು, ಮಾಡು, ಇವೆರಡೇನು simple present, right? If the sun sets it becomes dark. ಸೂರ್ಯಾಸ್ತವಾದರೆ ಕತ್ತಲಾಗುತ್ತದೆ. So ಸೂರ್ಯಾಸ್ತವಾಗುವುದು, ಕತ್ತಲಾಗುವುದು. ಈಗ ನೋಡಿ, ಇಲ್ಲಿ ನಾವು ಇಫ್ ತೆಗೆದ್ರೆ ಏನರ್ಥ ಅಲ್ಲಿ? ಏನು ಹೇಳಿ?
ನೀನು ಐಸ್ ಬಿಸಿ ಮಾಡು, ಅದು ಕರಗುತ್ತೆ.
ಹಾಂ, ಸೊ ನೀನು ಐಸ್ ಬಿಸಿ ಮಾಡು, ಅದು ಕರಗುತ್ತೆ. ಸೊ ಎರಡು ಸಿಂಪಲ್ ಪ್ರೆಸೆಂಟ್ ತಾನೆ. ನೀನು ಬಿಸಿ ಮಾಡು, ಇಲ್ಲಿ ನಾವು ದರೆ ಹಾಕಿರೋದ್ರಿಂದ ಅಲ್ಲಿ ಇಫ್ ಹಾಕಬೇಕು, ಅಂದರೆ ಇಫ್ ಹಾಕಿರೋದ್ರಿಂದ ದರೆ ಅಂತ ಹೇಳ್ತಾ ಇದ್ದೀವಿ. ಸೊ ಬೇಸಿಕ್ಲಿ if ತೆಗಿರಿ, the sun sets it becomes dark, ದರೆ ಬೇಡ. ಸೂರ್ಯಾಸ್ತವಾಗುತ್ತದೆ, ಕತ್ತಲಾಗುತ್ತದೆ, ಸೂರ್ಯಾಸ್ತವಾಗುತ್ತೆ, ಕತ್ತಲಾಗುತ್ತೆ. ಸೊ ಎರಡೂ ಸಿಂಪಲ್ ಪ್ರೆಸೆಂಟಲ್ಲೇ ಇದೆ. ಓಕೆ, ಸೊ ಈ ಥರದ ಸೆಂಟೆನ್ಸ್ಗಳು ಭಾಳ ಯೂಸ್ ಮಾಡ್ತೀವಿ ನಾವು, ಬಟ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ ಅಷ್ಟೇ. ಓಕೆ, ನಾವು let's see. If you press the power button the computer turns on. So ಇಲ್ಲಿ ಎರಡು simple present, press simple present, turns on simple present. Verb ಯಾವುದಿದೆ ನೋಡಿ. ಸೊ ಪವರ್ ಬಟನ್ ಒತ್ತಿದರೆ ಕಂಪ್ಯೂಟರ್ ಆನ್ ಆಗುತ್ತದೆ, ಆನ್ ಆಗುತ್ತೆ, ಆನ್ ಆಗುತ್ತದೆ, ಆನ್ ಆಗುವುದು ಎಲ್ಲ ಒಂದೇನೆ. If cat see a dog, if cats see a dog they often run away. Often ಅಂದರೆ ಸಾಮಾನ್ಯವಾಗಿ ಆಗಾಗ. ಬೆಕ್ಕುಗಳು ನಾಯಿಯನ್ನು ನೋಡಿದರೆ ಅವು ಓಡಿ ಹೋಗುತ್ತವೆ.
If people exercise regularly, they stay healthy. So ಇಲ್ಲಿ ಎಕ್ಸಸೈಸ್, ಸ್ಟೇ ಎರಡು ಸಿಂಪಲ್ ಪ್ರೆಸೆಂಟ್ ಇದೆಯಾ? Plus if. Okay, right? ಇದನ್ನು ನಾವು ಆ ಕಡೆ ಈ ಕಡೆ ಹಾಕ್ಬೋದು. ಈ ಸೆಕೆಂಡ್ ಕ್ಲಾಸ್ ಏನಿದೆ ಆ ಕಡೆ ಈ ಕಡೆ ಹಾಕ್ಬೋದು, ಎಲ್ಲ ಇದಲ್ವ ನೋಡಿಕೊಂಡು. ಇಲ್ಲಿ ನೋಡಿ, it becomes dark if the sun sets. The computer turns on if you press the power button. Cats, they ಬದಲು ಕ್ಯಾಟ್ಸೇ ಹಾಕಬೇಕು, ಯಾಕಂದರೆ ಇಲ್ಲಿ they often run away ಅಂತ ಹೇಳೋಕ್ಕಾಗಲ್ಲ. Cats often run away if they see a dog. Okay, ಇಲ್ಲಿ they stay healthy if people, ಅದು ಹಂಗೆ ಬರಲ್ಲ. People stay healthy if they exercise regularly. ಅರ್ಥ ಆಗ್ತಿದೆಯಲ್ವಾ? ಬೇಸಿಕ್ಲಿ ನಿಮಗೆ ಅಲ್ಲ, ಇದು ಆ ಕಡೆ ಈ ಕಡೆ ಮಾಡೋದು ಬಿಟ್ಬಿಡಿ, ಈಗ ಬೇಡ, ಜಸ್ಟ್ ಜನರಲ್ ಆಗಿ ಹೀಗೆ ನೋಡಿ, ಇದನ್ನು ಹೀಗೆ ತಿಳ್ಕೊಳ್ಳೋಕೆ ಪ್ರಯತ್ನ ಪಡಿ. ಎರಡು ಸಿಂಪಲ್ ಪ್ರೆಸೆಂಟ್ ಇರಬೇಕು, if class ಇರಬೇಕು. ಓಕೆ, if ಹಾಕಬೇಕು. ಇಫ್ ಹಾಕಿದ ನಂತರ ನೀವು ಎರಡು ಸಿಂಪಲ್ ಪ್ರೆಸೆಂಟಲ್ಲೇ ಇದ್ದರೆ ಅದನ್ನು ಝೀರೋ ಕಂಡೀಷನಲ್ಸ್ ಅಂತ ಹೇಳ್ತೀವಿ. ಸಿ, ಈಗ ಝೀರೋ ಕಂಡೀಷನಲ್ಸ್ ಅಂತ ಅದು ತಲೆಯಲ್ಲಿ ಇಟ್ಕೋಬೇಕು ಅಂತಿಲ್ಲ, ಬಿಟ್ಬಿಡಿ. ಈ ಸೆಂಟೆನ್ಸ್ನ ನಾವು ಡೀಪಾಗಿ ನೋಡಿದಾಗ ಇದು ಯಾವ ಕಂಡೀಷನು, ಇದನ್ನು ಯಾಕೆ ಹಿಂಗೆ ಹೇಳ್ತೀವಿ? ಸಾಮಾನ್ಯವಾಗಿ ನೀವು ಕನ್ನಡದಲ್ಲಿ ಹಿಂಗೆ ಹೇಳೋದು, ಎಲ್ಲರೂ ಹಿಂಗೆ ಹೇಳೋದು. ಬಟ್ ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ ಅದನ್ನು ನಾವು ಕನ್ನಡದಲ್ಲಿರೋದನ್ನು ಈ ಥರ ಯಾಕೆ ಹೇಳಬೇಕು? ಯಾಕೆಂದರೆ because these are zero conditional sentences. ಅದು ಗೊತ್ತಾಗಬೇಕು ನಮಗೆ. ಯಾಕೆ ನಾವು ಸಿಂಪಲ್ ಪ್ರೆಸೆಂಟೇ ಹಾಕಬೇಕು? ಕನ್ನಡದಲ್ಲೂ ಸಿಂಪಲ್ ಪ್ರೆಸೆಂಟೇ ಇದೆಯಲ್ಲಪ್ಪ, ಓ ಹೌದಲ್ವಾ ಅಂತ ಆಮೇಲೆ ನಾವು ರಿವರ್ಸ್ ಮತ್ತೆ ಕನ್ನಡಕ್ಕೆ ಬರ್ತೀವಿ. ಓಕೆ, ಅರ್ಥ ಆಯ್ತಲ್ವಾ? ಈಗ ಝೀರೋ ಕಂಡೀಷನಲಲ್ಲಿ ಏನಿರುತ್ತೆ? ಇಫ್ ಇರುತ್ತೆ, ಸಿಂಪಲ್ ಪ್ರೆಸೆಂಟ್ ಸಿಂಪಲ್ ಇರುತ್ತೆ, or simple present, then again present simple. ಯಾವುದ್ರ ಬಗ್ಗೆ ಮಾತಾಡಬೇಕಾದ್ರೆ ನಾವು ಈ ಝೀರೋ ಕಂಡೀಷನ್ಸ್ ಯೂಸ್ ಮಾಡ್ತೀವಿ ಸಾಮಾನ್ಯವಾಗಿ ಕನ್ನಡದಲ್ಲಾದ್ರೂ? ಫ್ಯಾಕ್ಟ್ಸ್ ಆರ್ ಜನರಲ್ ಟ್ರೂತ್ಸ್, ಸಾಮಾನ್ಯ ಸತ್ಯ ಮತ್ತು ನಿಜವಾದ ಸತ್ಯ, ಸತ್ಯ, strong facts. Okay, next ನೋಡೋಣ.